ಕೃಷ್ಣಪ್ಪ.
ಅಕ್ರಮವಾಗಿ ಖಾತೆ ಮಾಡ್ಬಿಟ್ಟಿದ್ದಾರೆ ಅಂತ ಏನ್ ಹೇಳಿ ಬೇಗ ಅಕ್ರಮ ಖಾತೆ ಅಂತ ಹೇಳ್ತಾರೆ.
ನಾನೇ ಸ್ವಾಮಿ.
ಸರ್, ಇದು ಹಿಂದೆ ಖಾತಾ ಆಗಿರೋದು ಸರ್. ಇದ್ರೊಳಗಡೆ ಏನಾಗಿದೆ ಸರ್, ಸರ್ವೆ ನಂಬರ್ 90ರಲ್ಲಿ ಪ್ರಾಪರ್ಟಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್. ಅಲ್ಲಿ ಪ್ರಾಪರ್ಟಿ ಜಾಗ ಹೋತಾ ಅಂತಂದ್ರೆ ಅದು ಯಾಕಂದ್ರೆ ಇದು ಒಂದು 30-40 ವರ್ಷದಿಂದಲೂ ಆ ಖಾತಾ ಅವ್ರಿಗೆ ಕಂಟಿನ್ಯೂಸ್ ಬಂದಿರೋಂಥ ವಿಚಾರ.
ಹಾ,
ಸೊ ಅದಕ್ಕೆ ಇವಾಗ ಸರ್ವೆ ನಂಬರ್ 90ಯಲ್ಲಿ ಇಲ್ಲ ಅಂತ ಅವರು, ಅದಕ್ಕೆ ನಾವಿದು ಸರ್ವೆ ADLR ಅವರಿಗೆ ಬರ್ದಿದ್ದೀವಿ ಸರ್. 90 ಅಂತ 90ಯಲ್ಲೇ ಪ್ರಾಪರ್ಟಿ ಬರ್ತಾ ಇದೆ ಅಂತ ಡಿಕ್ಲೇರ್ ಆಯ್ತು ಅಂದ್ರೆ ಸರ್, ನಾವು ರದ್ದತಿಗೆ ಬರೀತೀವಿ ಸರ್, ರದ್ದತಿ ಮಾಡ್ತೀವಿ ಸರ್.
ಏನ್ ಮೇಲ್ಮನವಿ ಹಾಕಿದ್ಯಾಪ್ಪ? ಮೇಲ್ಮನವಿ ಹಾಕಿದ್ಯಾ ಆದೇಶ ಆಯುಕ್ತರ ಮೇಲೆ, ರೆವಿನ್ಯೂ ಕಮಿಷನ್ ಮುಂದೆ?
ಮುಂದೆ ರೀಜನಲ್ ಕಮಿಷನರ್, ರೀಜನಲ್ ಕಮಿಷನರ್.
ಸ್ವಾಮಿ, ಇದು
ಈ ಹಿಂದೆ
ಈ ಪ್ರದೇಶ ಇಬ್ಬರ ಹೆಸರಿನಲ್ಲೈತೆ. ಒಂದು ಪ್ರದೇಶ ಒಬ್ಬರ ಹೆಸರಿನಲ್ಲಿ ಇರಬೇಕು. ಏನ್ ನಾರಾಯಣ ಶೆಟ್ಟಿ ನಂದು ಅಂತಾನೆ, ಏನ್ ನಾಗಕೃಷ್ಣ ನಂದು ನಮ್ಮ ತಾತಂದು ಅಂತಾನೆ. ಇದು ಇಬ್ಬರದು ಅಲ್ಲ, ಇದು ಗೌರ್ಮೆಂಟ್ ಪ್ರಾಪರ್ಟಿ. ಅದನ್ನ
ಸರ್, ಅದಕ್ಕೆ ಸರ್ ಇವಾಗ 90 ಸರ್.
ಇದು OS 79/16 ಏನಾಯ್ತು?
OS 79 ಏನಾಯ್ತು ರೀ? ಯಾರು ಹಾಕಿರೋದು ಗೊತ್ತಿಲ್ಲ ನಿನಗೆ?
ಸ್ವಾಮಿ ವಜಾಗೈ ಸ್ವಾಮಿ, ಅದು
ಹಾ ಹಾ, ಚೆಕ್ ಮಾಡ್ಕೊಡಿ.
ಹಾಂ ಸರ್.
ಎಷ್ಟು ದಿವಸ ಬೇಕು ಟೈಮು?
ಸರ್.
ಸರ್, ನೀವು ದಯವಿಟ್ಟು ನಿಮ್ಮ ಅಧಿಕಾರಿಗಳು ಒಂದು ಮನವಿ.
ಹಾಂ sir.
ಅವ್ರು ಏನು ಹೇಳ್ತಾರೆ, ನಾವೇನು ಹೇಳ್ತೀವಿ, ಸುಮ್ಮನೆ ಹೋಗಲ್ಲ, ಪೈಪ್ ಬಿಸಾಕ ಕೂತ್ಕೊಳ್ಳೋಕ್ಕಾಗಲ್ಲ. ನೀವು ಹೋಗಿ ಸ್ಪಾಟ್ ಮಾಡಿ ರೆಕಾರ್ಡ್ ಚೆಕ್ ಮಾಡಿ, ಅವ್ರು ಹೇಳ್ತಾರೆ government land, private land, should give a proper report.
Yes sir.
ನೀವು ಈ ಕಡೆ ಆ ಕಡೆ ಈ ಕಡೆ ಹಿಂಗೆ ಬರೆದು ಬಿಡ್ತೀರಾ.
Sir, within 15 days I provide sir.
It is the specific case of the complainant.
ಸ್ವಾಮಿ ಒಂದ್ ಮನವಿ ಸ್ವಾಮಿ.
ಸ್ವಲ್ಪ ಇರಪ್ಪ. It is specific case of the complainant Krishnappa that survey number 90 of Rojipura village, Kasba Hobli, Doddaballapura Taluk, measuring 006 gunta is a government land. Two persons fighting for the same. The authorities, there is no clarity from the objection filed by the respondent authorities. Thereby, the Commissioner City, CMC is directed to verify the record, submit the report, that is the government property or private property. ಎಷ್ಟು ಬೇಕು?
ಈ ಖಾತಾ ಏನಾಯ್ತು ಅದು ರೀಜನಲ್ ಕಮಿಷನರ್ ಮುಂದೆ ಈ ಖಾತಾದು?
Sir, ಅದು 15 ಡೇಸಲ್ಲಿ ಮಾಡ್ತೀನಿ ಸರ್.
ಅದು ಬಿಡಿ.
ಸರ್, 15 ಡೇಸಲ್ಲಿ ಮಾಡ್ತೀನಿ ಸರ್. 15 ಡೇಸಲ್ಲಿ ಮಾಡ್ತೀನಿ ಸರ್. ಆ್ಯಂಡ್ ಪ್ಯಾರಲಲ್ಲಿ ಅವರು ಕೋರ್ಟಲ್ಲೂ ಕೇಸ್ ಹಾಕೊಂಡಿದ್ದಾರೆ
15 days time is granted. ಅವ್ರು ಏನ್ ಮಾಡ್ತಾರೆ ನೋಡೋಣ.
ಸ್ವಾಮಿ ಒಂದ್ ನಿಮಿಷ ಸ್ವಾಮಿ, ಇಲ್ಲ
ಆರ್ ಜಯದೇವ,
ಏ ಅಣ್ಣ, ಒಂದ್ ನಿಮಿಷ ಅಪ್ಪ.
ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ
ಶಿವಾನಂದ.
ಕೃಷ್ಣಪ್ಪ, ನಿನ್ನ ಕೇಸ್ ಮುಗಿಯೋಕ್ ಮೊದಲು ಮಾತಾಡೇ ಮಾಡೋದು.
ಸ್ವಾಮಿ.
ಇವಾಗ ನೀನು ಹೇಳ್ತಾ ಗೌರ್ಮೆಂಟ್ ಲ್ಯಾಂಡ್ ಅಂತ ಬರ್ದಿದ್ದೀನಿ. ಗೌರ್ಮೆಂಟ್ ಲ್ಯಾಂಡ್ ನೀನು ಹೇಳ್ತಾ ಇದೀಯಾ, ಅವ್ರು ಪ್ರೈವೇಟ್ ಲ್ಯಾಂಡ್ ಅವ್ರು ಹೇಳ್ತಾರೆ, ವೆರಿಫೈ ಮಾಡಿ ಹೇಳ್ಬೇಕು ಅಂತ ಹೇಳಿದ್ದೀನಿ.
ನಿಮಗೇನೆ ಮಾಹಿತಿ ತಪ್ಪು ಹೇಳ್ತಾವ್ರೆ,
ತಪ್ಪು ಮಾಡ್ದೆ ಅವ್ರು ಕರೆಕ್ಟಾಗಿ ಹಾಕ್ತಾರೆ ಅಗ್ರ ಜೈಲ್, don't worry.
ದಯವಿಟ್ಟು ಹೋಗಿ.
ಇದನ್ನ ಗಮನಿಸ್ಬೇಕು ಸ್ವಾಮಿ, ದಯಮಾಡಿ.
ಅಲ್ಲ, ನಿಮ್ ರಿಜೈಂಡರ್ ತಗೊಂಡೇನೆ ಆಮೇಲೆ.
ರೇ ಕೃಷ್ಣಪ್ಪ, ಅವಸರ ಪಡಬೇಡ್ರಿ, ನೀವೇ ರಾಜಕಾರಣಿನ.
ಇಲ್ಲ ಸ್ವಾಮಿ.
ಒಂದು ನಿಮಿಷ ಕೇಳಪ್ಪ. ಇವಾಗ ಅವ್ರು ರಿಪೋರ್ಟ್ ಕೊಡಿ ಅಂತೀವಿ, ಗೌರ್ಮೆಂಟ್ ಲ್ಯಾಂಡ ಪ್ರೈವೇಟ್ ಲ್ಯಾಂಡ ಕೊಡು ಅಂತ. ಆ ರಿಪೋರ್ಟ್ ಕೊಟ್ಟರೆ ರಿಪೋರ್ಟ್ ಮುಂದೆ ಕಾಪಿ ಕೊಡ್ತಾರೆ. ಅವಾಗ ನೀನು ಅದು ತಕರಾರು ಹಾಕ್ಬೋದು, ಸುಳ್ಳು ಹೇಳಿದ ಸ್ವಾಮಿ ಅವರು ಅಂತ. ಅವಾಗ ಮಾಡ್ತೀನಿ.
4-5 ವರ್ಷದಿಂದ ಇವರೇ ಸ್ವಾಮಿ, ಆ ಅಧಿಕಾರಿನೇ ಬರ್ಲಿಲ್ಲ. ಈ ಅಧಿಕಾರಿ ಅಲ್ಲ, ಸುಣಗಾರ್ ಅಂತ ಬಂದಿರೋದು, ಕಮಿಷನರ್ ಮಾಡಿರೋದು, ಇವ್ರು ಬೇರೆ ಬಂದವ್ರೆ.
ಕಮಿಷನ್ ಅಲ್ವಾ ಇವರು?
ಇದು ಕಮಿಷನರ್. ಈ ಜಾಗ ಇನ್ನೊಂದು ಎರಡು ಕೇಸ್ ಇರೋದು, ಒಂದ್ ಜಾಗಕ್ಕೆ ಇವರು, ಇನ್ನೊಂದ್ ಜಾಗಕ್ಕೆ.
ಇದೊಂದು ಅದಕ್ಕೆ ಅವ್ರು ರಿಪೋರ್ಟ್ ಕೊಡಿ ನೋಡೋಣ. ಎಸ್, ರಿಪೋರ್ಟ್ ಕೊಟ್ಮೇಲೆ ನಿಮ್ಗೆ ಅವಕಾಶ ಇರುತ್ತೆ, ಆವಾಗ ಕೊಡು.
ಅಂದ್ರೆ.